ಚಿಕ್ಕ ಸೂರ್ಯನ ಚತುರ ಸಾಹಸ. ಹಳೆಯ ಕನ್ನಡ ನಾಡಿನ ಕಂವಳ್ಳಿ ಎಂಬ ಪುಟ್ಟ ರಾಜ್ಯದಲ್ಲಿ ಸೂರ್ಯ ಎಂಬ ಚಿಕ್ಕ ಬಾಲಕನಿದ್ದ. ಅವನು ತುಂಬ ಕುತೂಹಲ ಮತ್ತು ಬುದ್ಧಿವಂತ. ದಿನವೂ ಕೋಟೆಯ ಬಳಿಯ ಕಲ್ಲುಮನೆಗಳಲ್ಲಿ ಓಡಾಡುತ್ತಾ ಸೇನಾಪತಿಗಳು ಯುದ್ಧಾಭ್ಯಾಸ ಮಾಡುವುದನ್ನು ಗಮನಿಸುತ್ತಿದ್ದ. ಒಂದು ಸಂಜೆ ರಾಜ್ಯದ ಗಡಿಯ ಬಳಿ ಶತ್ರುಗಳು ಗುಪ್ತವಾಗಿ ಸೇರುತ್ತಿದ್ದಾರೆ ಎಂಬ ಸುದ್ದಿ ಹಬ್ಬಿತು. ಗ್ರಾಮದಲ್ಲಿ ಭಯ ಆವರಿಸಿತು. ರಾಜನು ಸೇನೆಯೊಡನೆ ಸಿದ್ಧರಾಗಿದ್ದರೂ ಶತ್ರುಗಳ ಸಂಖ್ಯೆ ಬಹಳ ಹೆಚ್ಚು. ಈ ಸುದ್ದಿ ಕೇಳಿ ಸೂರ್ಯನ ಮನಸ್ಸು ಕೆಲಸ ಮಾಡತೊಡಗಿತು. “ಬಲದಿಂದ ಗೆಲ್ಲಲು ಆಗುವುದಿಲ್ಲ, ಆದರೆ ಬುದ್ಧಿಯಿಂದ ಗೆಲ್ಲಬಹುದು” ಎಂದು ಅವನು ತಾನೇಕೊಂಡ. ರಾತ್ರಿಯಾಗುತ್ತಿದ್ದಂತೆ ಅವನು ತನ್ನ ಸ್ನೇಹಿತರ ಒಬ್ಬೊಬ್ಬರಿಗೆ ಕೆಲಸ ಹಂಚಿದ. ಕೆಲವರು ಗುಡ್ಡದ ಮೇಲಿನಿಂದ ದೊಡ್ಡ ಬಂಡೆಗಳನ್ನು ಕೆಳಗೆ ಉರುಳಿಸಲು ಸಿದ್ಧರಾದರು. ಉಳಿದವರು ಒಣ ಬಾಂಬೂ ಮತ್ತು ಹಾಳಾದ ಮಣ್ಣಿನ ಪಾತ್ರೆಗಳಲ್ಲಿ ಬೆಂಕಿ ಬೆಳಗಿಸಿ ಸೇನೆಯಂತೆ ಸಾಲುಗಟ್ಟಿ ಹಿಡಿದರು. ಶತ್ರು ಸೇನೆ ಗಡಿಗೆ ಹತ್ತಿರ ಬಂದಾಗ ಸೂರ್ಯ ಗುಡುಗಿನಂತೆ ಕೂಗಿ ಸಂಕೇತ ಕೊಟ್ಟ. ಒಟ್ಟಿಗೆ ಗುಡ್ಡದಿಂದ ಬಂಡೆಗಳು ಉರುಳಿಬಿದ್ದವು. ಬೆಂಕಿಯ ಬೆಳಕು ದೂರದಿಂದ ಬೃಹತ್ ಸೇನೆಯಂತೆ ಹೊಳೆಯಿತು ಮತ್ತು ಮಕ್ಕಳ ಗುಂಪು ಯೋಧರ ಕೂಗುಗಳನ್ನು ಮಾಡಿತು. ಅದು ನೋಡಿದ ಶತ್ರುಗಳು ಬೆಚ್ಚಿಬಿದ್ದರು. ಇಲ್ಲಿ ಸಾವಿರಾರು ಯೋಧರು ಕಾದಿದ್ದಾರೆ ಎಂದು ನಂಬಿ ಅವರು ತಕ್ಷಣ ಹಿಂತಿರುಗಿದರು. ಮುಂಜಾನೆ ರಾಜನು ಈ ಘಟನೆ ಕೇಳಿ ಸೂರ್ಯನನ್ನು ಅರಮನೆಗೆ ಕರೆಸಿ, “ನೀನು ನಮ್ಮ ರಾಜ್ಯದ ಚಿಕ್ಕ ಯೋಧ, ಚಿಕ್ಕ ರಕ್ಷಕ” ಎಂದು ಗೌರವ ನೀಡಿದರು. ಹೀಗೆ ಚಿಕ್ಕ ಸೂರ್ಯನ ಬುದ್ಧಿಮತ್ತೆಯಿಂದ ಕಂವಳ್ಳಿ ರಾಜ್ಯ ಕಾಪಾಡಲ್ಪಟ್ಟಿತು.